ನೀವು ಬಸ್ನಲ್ಲಿ ಟ್ರಾವೆಲ್ ಮಾಡ್ತಾ ನಿದ್ದೆ ಮಾಡ್ತೀರಾ? ಹಾಗಿದ್ರೆ ಹುಷಾರಾಗಿರಿ. ಯಾಕಂದ್ರೆ ನೀವು ಬಸ್ನಲ್ಲಿ ನಿದ್ದೆಗೆ ಜಾರಿದ್ರೆ ನಿಮ್ಮ ಲಗೇಜ್ ಎಲ್ಲೆಂದ್ರಲ್ಲಿ ಕಣ್ಮರೆಯಾಗುತ್ತೆ. ಏನಪ್ಪಾ ಶಾಕಿಂಗ್ ನ್ಯೂಸ್ ಅಂತೀರಾ? ಈ ಸ್ಟೋರಿಯನ್ನ ನೋಡಿ.
ಬಸ್ನಲ್ಲಿ ನಿದ್ರೆ ಮಾಡುವಾಗ ಎಚ್ಚರ ಎಚ್ಚರ, ಲಗೇಜ್ ಕದಿಯಲು ಬರ್ತಿದ್ದಾನೆ ಐನಾತಿ ಕಳ್ಳ. ಬಸ್ನಲ್ಲಿ ಟ್ರಾವೆಲ್ ಮಾಡುವಾಗ ನಿದ್ದೆಗೆ ಜಾರೋದು ಸಾಮಾನ್ಯ. ಅದರಲ್ಲೂ ರಾತ್ರಿ ವೇಳೆ ಟ್ರಾವೆಲ್ ಮಾಡುವಾಗ ಬಹುತೇಕ ಸ್ಲೀಪಿಂಗ್ ಕೋಚ್ ಬಸ್ಗಳನ್ನೇ ಆಯ್ಕೆ ಮಾಡೋದು ಖಚಿತ. ಆದ್ರೆ ಹೀಗೆ ನಿದ್ರೆಗೆ ಜಾರುವ ಪ್ರಯಾಣಿಕರನ್ನೇ ಟಾರ್ಗೆಟ್ ಮಾಡಿ ಕಳ್ತನ ಮಾಡ್ತಿದ್ದ ಖದೀಮನನ್ನ ಅರೆಸ್ಟ್ ಮಾಡಲಾಗಿದೆ. ಇಲ್ನೋಡಿ, ಇವನೇ ಖತರ್ನಾಕ್ ಚೋರ ಅರವತ್ನಾಲ್ಕು ವರ್ಷ ವಯಸ್ಸಿನ ವೇಣುಗೋಪಾಲ್. ವಯಸ್ಸಾಗಿದೆ, ಆದ್ರೂ ಇನ್ನೂ ಒಳ್ಳೆ ಬುದ್ಧಿ ಮಾತ್ರ ಬಂದಿಲ್ಲ. ಮೈತುಂಬಾ ಸಾಲ ಮಾಡ್ಕೊಂಡಿದ್ದ ಈತ ಸಾಲ ತೀರ್ಸೋಕೆ ಕಳ್ಳತನದ ಮಾರ್ಗ ಹಿಡಿದಿದ್ದಾನಂತೆ. ಕಳೆದ ವರ್ಷ ನವೆಂಬರ್ನಲ್ಲಿ ಮಂಗಳೂರಿನಿಂದ ಬರ್ತಾ ಇದ್ದ ಬಸ್ ಹತ್ತಿದ ಆಸಾಮಿ ಪ್ರಯಾಣಿಕರೊಬ್ಬರ ಚಿನ್ನಾಭರಣ ಸಮೇತ ಬ್ಯಾಗ್ ಕಳ್ತನ ಮಾಡಿದ್ದ. ನಂತರ ಬ್ಯಾಗ್ನಲ್ಲಿದ್ದ ಮುನ್ನೂರು ಗ್ರಾಂ ಚಿನ್ನ ಕದ್ದು ಎಸ್ಕೇಪ್ ಆಗಿದ್ದ. ಬೆಂಗಳೂರಿನ ನವರಂಗ್ನಲ್ಲಿ ಇಳ್ಕೊಂಡು ಎಸ್ಕೇಪ್ ಆಗಿದ್ದ. ಬ್ಯಾಗ್ ನಾಪತ್ತೆ ಬಗ್ಗೆ ಸುಬ್ರಹ್ಮಣ್ಯ ನಗರ ಪೊಲೀಸ್ ಠಾಣೆಗೆ ದೂರು ನೀಡಲಾಗಿತ್ತು. ಇದೀಗ ಪೊಲೀಸರು ಮೈಸೂರಿನಲ್ಲಿ ವೇಣುಗೋಪಾಲ್ನನ್ನ ಬಂಧಿಸಿ ಕರೆತಂದಿದ್ದಾರೆ.
ಈ ಕಳೆದ ಹಿಂದಿನ ತಿಂಗಳಲ್ಲಿ ಒಬ್ಬ ವ್ಯಕ್ತಿ ಆ್ಯಕ್ಚುಲಿ ಮೈಸೂರಿಂದ ಸಾರಿ ಮಂಗಳೂರಿಂದ ಬ್ಯಾಂಗ್ಳೂರ್ಗೆ ಬಸ್ನಲ್ಲಿ ಬರ್ತಾರೆ. ಅವರಲ್ಲಿ ನಮ್ಮ ನವರಂಗ ಜಂಕ್ಷನ್ ಹತ್ರ ಇಳಿತಾರೆ. ಅದರಲ್ಲಿ ಅವರು ಬ್ಯಾಗ್ ಮಿಸ್ ಆಗುತ್ತೆ ಅಂತ ಗೊತ್ತಾಗುತ್ತೆ. ಆ ಬ್ಯಾಗ್ನಲ್ಲಿ ಅವರು ಮನೆಗೋಸ್ಕರ ಇಳುವಂಥ ಚಿನ್ನ ಆಭರಣಗಳು ಏನಿದೆ ಅದನ್ನು ಕಳ್ಳತನ ಆಗುತ್ತೆ ಅಂತ ಗೊತ್ತಾಗುತ್ತೆ. ಆಮೇಲೆ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಡ್ತಾರೆ. ಅದೇ ಆಧಾರಿತ ಮೇಲೆ ಮತ್ತು C C T V cameras ಯಾರು ಪ್ಯಾಸೆಂಜರ್ಸ್ ಎಲ್ಲೆಲ್ಲಿ ಇಳಿದಾರೆ ಅದಾದ ವಿಚಾರ ಮೇಲೆ ಒಬ್ಬ ಸಸ್ಪೆಕ್ಟ್ಸ್ ನಾವು ಐಡೆಂಟಿಫೈ ಮಾಡ್ತೀವಿ. ಸೊ ಅವರನ್ನ ಆ್ಯಕ್ಚುಲಿ ಬೇರೆ ಬೇರೆ ಜಿಲ್ಲೆಗಳಲ್ಲೂ ಅಫೆನ್ಸಸ್ ಆಗಿರುತ್ತದೆ. ಸೊ ಹುಡುಕಿ ಆದಮೇಲೆ ಫೈನಲಿ ಅವರೊಬ್ಬರನ್ನ ಅರೆಸ್ಟ್ ಮಾಡ್ತೀವಿ.
ಬಂಧಿತ ಆರೋಪಿ ವೇಣುಗೋಪಾಲ್ ಮಂಗಳೂರು, ಮೈಸೂರು ಸೇರಿದಂತೆ ಇನ್ನೂ ಕೆಲವು ಕಡೆ ಇದೇ ರೀತಿ ಬೆಲೆ ಬಾಳುವ ವಸ್ತುಗಳಿರುವ ಬ್ಯಾಗ್, ಲಗೇಜ್ ಕಳ್ಳತನ ಮಾಡಿರೋದು ಬೆಳಕಿಗೆ ಬಂದಿದೆ. ಕದ್ದ ಚಿನ್ನವನ್ನ ಅಡವಿಟ್ಟು ಹಣ ಪಡಿತಾ ಇದ್ದ ಅನ್ನೋದು ಬಯಲಾಗಿದೆ. Muniraju, crime bureau, news eighteen.
ಬೆಂಗಳೂರಿನಲ್ಲಿನ ಜನ ಮನುಷ್ಯರನ್ನ ಪ್ರೀತಿ ಮಾಡೋದಕ್ಕೂ ಹೆಚ್ಚು ನಾಯಿಯನ್ನ ಪ್ರೀತಿ ಮಾಡ್ತಾರೆ. ಪ್ರತಿನಿತ್ಯ ಬೆಳಗ್ಗೆ ಸಂಜೆ ಆದ್ರೆ ಸಾಕು ನಾಯಿಗಳ ಜೊತೆಗೆ ವಾಕಿಂಗ್ ಶುರುವಾಗುತ್ತೆ. ಆದ್ರೆ ಕಂಡ ಕಂಡವರ ಕಾರು, ಬೈಕ್ ಬಳಿ ನಿಲ್ಲಿಸಿ ಕೆಲಸವನ್ನ ಮುಗಿಸ್ತಾರೆ. ಆದ್ರೆ ಇನ್ ಮುಂದೆ ಹೊಸ ರೂಲ್ಸ್ ಜಾರಿಗೆ ಬಂದಿದೆ. ಏನದು ನೋಡಿ.
ಬೆಂಗಳೂರಿನಲ್ಲಿರುವಂತಹ ಶ್ವಾನ ಪ್ರಿಯರಿಗೆ ಇದೊಂದು ಶಾಕಿಂಗ್ ನ್ಯೂಸ್. ಮನೆಗಳಲ್ಲಿ ಶ್ವಾನಗಳನ್ನ ಸಾಕುವ ಜನರು ದಿನನಿತ್ಯ ಪೆಟ್ಸ್ ಜೊತೆ ಪಾರ್ಕ್, ಫುಟ್ಪಾತ್ಗಳಲ್ಲಿ ವಾಕಿಂಗ್ ಮಾಡಿಸ್ತಾರೆ. ಇಷ್ಟು ದಿನ ಕಬ್ಬನ್ ಪಾರ್ಕ್ನಲ್ಲಿ ವಾಕಿಂಗ್ಗೆ ಹೋಗುವಾಗ ಶ್ವಾನಗಳು ಮಲ ವಿಸರ್ಜನೆ ಮಾಡಿದ್ರೆ ಅದನ್ನ ಶ್ವಾನದ ಮಾಲೀಕರೇ ಕ್ಲೀನ್ ಮಾಡಬೇಕಿತ್ತು. ಇದೀಗ ಇದೇ ರೂಲ್ಸ್ ಬೆಂಗಳೂರಿನಾದ್ಯಂತ ಜಾರಿಯಾಗಿದೆ. ಕಬ್ಬನ್ ಪಾರ್ಕ್ ಅಷ್ಟೇ ಅಲ್ಲದೆ ನಿಮ್ಮ ಶ್ವಾನವನ್ನ ನೀವು ಎಲ್ಲಾದ್ರೂ ವಾಕಿಂಗ್ಗೆ ಕರ್ಕೊಂಡು ಹೋದಾಗ ಅದು ಮಲ ವಿಸರ್ಜನೆ ಮಾಡಿದ್ರೆ ತ್ಯಾಜ್ಯವನ್ನ ಬಿಟ್ಟು ಹೋಗುವಂತಿಲ್ಲ, ಮಾಲೀಕರೇ ಸ್ವಚ್ಛಗೊಳಿಸಬೇಕಿದೆ. ವಾಕಿಂಗ್ಗೆ ಕರೆತಂದಾಗ ತ್ಯಾಜ್ಯ ಸಂಗ್ರಹಿಸಿ ಕೊಂಡೊಯ್ಯಬೇಕಿದೆ. ಪಶು ಸಂಗೋಪನಾಲಯ ಇಲಾಖೆ ಈ ಆದೇಶವನ್ನ ಜಾರಿ ಮಾಡಿದೆ.
ಪೆಟ್ಟನ್ನ ಅಥವಾ ಅವರ ಸಾಕು ನಾಯಿನ ಏನು ಹೊರಗಡೆ ವಾಕಿಂಗಿಗೆ ಕರ್ಕೊಂಡು ಹೋಗ್ತಾರೆ ಅಥವಾ ಏನು ಅದು ನೇಚರ್ ಕಾಲ್ಸ್ ಅಂತ ಏನು ಹೇಳ್ತೀವಿ ಅದಕ್ಕೆ ಕರ್ಕೊಂಡು ಹೋಗ್ತಾರೆ. ಅವಾಗ ಅದು ಪ- ಪರಿಪೂರ್ಣವಾಗಿ ಲೀಶ್ನಲ್ಲೇ ಇರ್ತವೆ. ಅದಕ್ಕೆ ಕತ್ತಿಗೆ ಲೀಶ್ ಹಾಕೊಂಡು ಕರ್ಕೊಂಡು ಹೋಗ್ಬೇಕಾಗ್ತದೆ. ಅಕಸ್ಮಾತ್ ಅದ್ರ ಜೊತೆಗೆ ಏನಾದರೂ ಗಲೀಜು ಮಾಡ್ತು ಅಂತಂದ್ರೆ ರೋಡ್ನಲ್ಲಿ ಅದನ್ನ ಕ್ಲೀನ್ ಮಾಡೋ ಜವಾಬ್ದಾರಿನೂ ಸಹ ಆ ಪೆಟ್ ಓನರ್ದೇ ಆಗಿರ್ತದೆ. ಸೊ ಈ ಸಂಬಂಧವಾಗಿ ಸರ್ಕ್ಯುಲರ್ನ ಹೊರಡಿಸಿದ್ದಾರೆ. ಆ ನಾಯಿನಲ್ಲಿ ಇರ್ತಕ್ಕಂಥ ಮಾಲೀಕರು ಆ ಗಲೀಜು ಮಾಡ್ಬಿಟ್ಟು ಹಾಗೆ ಬಿಟ್ಟು ಹೋಗಿದ್ದಾರೆ ಅಂದ್ರೆ ಯಾರಾದ್ರೂ ಅಕ್ಕಪಕ್ಕದವ್ರು ಕಂಪ್ಲೇಂಟ್ ಕೊಟ್ರೆ ನಮ್ ಗಮನಕ್ಕೆ ಬರ್ತದೆ. ಆ ಕಂಪ್ಲೇಂಟ್ ಕೊಟ್ಟು ಗಮನಕ್ಕೆ ಬಂದಾಗ ಏನ್ ಮಾಡ್ತೀವಿ ನಾವು, ನಮ್ಮ ಟೀಮ್ನ ಅಲ್ಲಿ ಕಳಿಸ್ತೀವಿ.
ರೂಲ್ಸ್ ಫಾಲೋ ಮಾಡದೆ ಕಸವನ್ನ ಬಿಟ್ಟು ಹೋಗುವ ಜನರನ್ನ ಕಂಡ್ರೆ ಕೂಡಲೇ ಬಿಬಿಎಂಪಿ ಪಶುಸಂಗೋಪನಾ ಇಲಾಖೆಗೆ ಮಾಹಿತಿಯನ್ನ ನೀಡಬಹುದು. ಈ ರೀತಿ ಮಾಡೋದ್ರಿಂದ ತ್ಯಾಜ್ಯದ ಸಮಸ್ಯೆ ಕಡಿಮೆಯಾಗುವ ಜೊತೆ ಜೊತೆಗೆ ಪಾದಾಚಾರಿಗಳಿಗೆ ಆಗುವ ಕಿರಿಕಿರಿ ತಪ್ಪಿಸಬಹುದು ಅನ್ನೋದು ಈ ಆದೇಶದ ಹಿಂದಿನ ಲೆಕ್ಕಾಚಾರವಾಗಿದೆ.
Very very useful. ಇದೇ ಥರನೇ ಎಲ್ಲ ಪಾರ್ಕು ಮಾಡಿದ್ರೆ ಇನ್ನು ಈವನ್ ಮೇಂಟೆನೆನ್ಸ್ನಲ್ಲಿ not only dog, ಅದು ಯಾವ್ಯಾವ ಮೇಂಟೆನೆನ್ಸ್ ಎಲ್ಲ ಪಕ್ಕಾ ಮಾಡ್ತಾ ಇದ್ದಾರೆ ಇಲ್ಲಿ ಕಬ್ಬನ್ ಪಾರ್ಕ್ನಲ್ಲಿ. Fantastic. How many staffs they are doing their best. ಎಲ್ಲ ಕಡೆನೂ ಮಾಡಿದ್ರೆ ಅವರು ಅನುಕೂಲ ಆಗುತ್ತೆ ಜನಗಳಿಗೆ, ವಾಕಿಂಗ್ ಹೋಗೋಕ್ಕೆ, ಕೂತ್ಕೊಳ್ಳೋಕ್ಕೆ, ಮಕ್ಕಳನ್ನ ಕರ್ಕೊಂಡು ಬರೋದಕ್ಕೆ, ಹೋಗೋದಕ್ಕೆ ಎಲ್ಲ ಚೆನ್ನಾಗಿರ್ತದೆ.
ಪಶುಸಂಗೋಪನಾ ಇಲಾಖೆಯ ಆದೇಶದಿಂದ ಪಾದಾಚಾರಿಗಳು ಫುಲ್ ಖುಷಿಯಾಗಿದ್ದಾರೆ. ಶ್ವಾನ ಪ್ರೇಮಿಗಳಂತೂ ಗರಂ ಆಗುವ ಸಾಧ್ಯತೆ ಇದೆ. ಆದ್ರೆ ಈ ರೀತಿ ಮಾಡೋದ್ರಿಂದ ಸ್ವಚ್ಛತೆ ಕಾಪಾಡಿಕೊಳ್ಬಹುದು ಅನ್ನೋದನ್ನ ಅರ್ಥ ಮಾಡಿಕೊಂಡ್ರೆ ಉತ್ತಮ. Hamsa Shyamala, news eighteen Bengaluru.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.